ಏ ಡಿ ಬಾಸ್ ಎಲ್ಲ ಮಾತಾಡ್ತೀನಿ ಇರ್ರ. ನೀವು ನಾನು ಕರಿಬೇಕು ಅಂತಿದ್ದೆ, ನೀವು ಸರಿ ಇಲ್ಲ ಅಂತ ಸುಮ್ಮನಾಗೋದೆ. ನಾನು ಕರ್ಕ ಬರ್ಬೇಕು ಅಂತ ಮಾತನಾಡ್ದೆ, ನೀವು ಸರಿ ಇಲ್ವಲ್ಲ, ಏನ್ ಮಾಡೋದು? ನೀವು ಸರಿ ಅಂದ್ರು ಬೇರೆಯವ್ರು ಸರಿ ಇಲ್ಲ ಅಂತಾರೆ. ಅವ್ರು ಇಪ್ಪತ್ನಾಲ್ಕು ಗಂಟೆ twenty four bar seven run ಮಾಡ್ಬಿಡ್ತಾರೆ. ಗೊತ್ತಾಯ್ತಾ? ಗೊತ್ತಾಯ್ತಾ ಇಲ್ವಾ? ಹಾ, ಅದಕ್ಕೆ ಹುಷಾರಾಗಿರ್ಬೇಕು. ನೆಕ್ಸ್ಟ್ ಇಯರ್ ಕರ್ಕ ಬರೋಣ, ಎಲ್ಲ ಎಲ್ಲ ತೀರ್ಮಾನ ಆದ್ಮೇಲೆ ಕರ್ಕ ಬರೋಣ, ತಲೆ ಕೆಡ್ಸ್ಕೊಬೇಡ್ರಿ. ಈಗ ಏ ಡಿ ಬಾಸ್ ಎಲ್ಲ ಮಾತಾಡ್ತೀನಿ ಇರ್ರ. ನೀವು ನಾನು ಕರಿಬೇಕು ಅಂತಿದ್ದೆ, ನೀವು ಸರಿ ಇಲ್ಲ ಅಂತ ಸುಮ್ಮನಾಗೋದೆ. ನಾನು ಕರ್ಕ ಬರ್ಬೇಕು ಅಂತ ಮಾತನಾಡ್ದೆ, ನೀವು ಸರಿ ಇಲ್ವಲ್ಲ, ಏನ್ ಮಾಡೋದು? ನೀವು ಸರಿ ಅಂದ್ರು ಬೇರೆಯವ್ರು ಸರಿ ಇಲ್ಲ ಅಂತಾರೆ. ಅವ್ರು ಇಪ್ಪತ್ನಾಲ್ಕು ಗಂಟೆ twenty four bar seven run ಮಾಡ್ಬಿಡ್ತಾರೆ. ಗೊತ್ತಾಯ್ತಾ? ಗೊತ್ತಾಯ್ತಾ ಇಲ್ವಾ? ಹಾ, ಅದಕ್ಕೆ ಹುಷಾರಾಗಿರ್ಬೇಕು. ನೆಕ್ಸ್ಟ್ ಇಯರ್ ಕರ್ಕ ಬರೋಣ, ಎಲ್ಲ ಎಲ್ಲ ತೀರ್ಮಾನ ಆದ್ಮೇಲೆ ಕರ್ಕ ಬರೋಣ, ತಲೆ ಕೆಡ್ಸ್ಕೊಬೇಡ್ರಿ. ಈಗ.